ಅಖಾಡ ಬಿಗ್ ಫೈಟ್ ವಿಶೇಷ ಮತ್ತೆ ಮುಂದುವರಿತಾ ಇದೆ. ಈಗ ನಮ್ಮಲ್ಲಿ ಏರ್ಪೋರ್ಟ್ಗಳಂತ ಬಂದಾಗ ಸರ್, ನಮ್ಗೆ ಎಷ್ಟೋ ಬಾರಿ ಅನ್ಸುತ್ತದು ರಾಜಕೀಯ ಪ್ರತಿಷ್ಠೆಗೋಸ್ಕರವಾಗಿಯೇ ಏರ್ಪೋರ್ಟ್ಗಳು ಶುರುವಾಗೋದು. ಅಲ್ಲಿ ಕಾರ್ಯಕರ್ತರು ಇರ್ತಾರೆ, ಪಾರ್ಟಿ ವರ್ಕರ್ಸ್ ಇರ್ತಾರೆ, ಕ್ಷೇತ್ರದ ಮತದಾರರು ಇರ್ತಾರೆ. ಏಯ್ ನಾನಿದ್ದೀನಿ, ಈ ಸಲ ಏರ್ಪೋರ್ಟ್ ಮಾಡಿಸ್ತಾ ಇದ್ದೀನಿ, ನಿಮಗೆಲ್ಲ ಜಾಕ್ಪಾಟ್, ಒಳ್ಳೆ ಜಾಕ್ಪಾಟ್ ಹೊಡೆಯುತ್ತೆ ನಿಮಗೆ ಅಂತ ಯಾರೋ ಭರವಸೆ ಕೊಡಬಹುದು. ನಿಜವಾಗಿಯೂ ಏರ್ಪೋರ್ಟೇ ನಾವು ಉದ್ಧಾರ ಮಾಡಬೇಕು ಅಂತ ಬಂದಾಗ ಪ್ರತಿ ಬಾರಿ ನಾವು ಚೆಕ್ ಮಾಡ್ಕೊಳ್ಳಿ. ನಾನು ನೇಮ್ ಹೇಳೋಕ್ಕೋಗಲ್ಲ. ಈಗ ಮೈಸೂರು ಭಾಗದಲ್ಲಿ ಒಂದು ಏರ್ಪೋರ್ಟು, ಶಿವಮೊಗ್ಗ ಭಾಗದಲ್ಲಿ ಒಂದು ಏರ್ಪೋರ್ಟು, ಅದಕ್ಕೆ ಪರನೂ ಮಾತಿದೆ, ವಿರೋಧನೂ ಮಾತಿದೆ. ಹಂಗಾದ್ರೆ ನಮ್ಮ ಭಾಗಕ್ಕೆ ಏರ್ಪೋರ್ಟ್ ಆಗಬಾರ್ದಾಗಿತ್ತು ಅಂತ ಕೆಲವರು ಕೇಳ್ತಾರೆ. ಆಗಬೇಕಾಗಿತ್ತು, ಅದರ ಬಳಕೆ ಎಷ್ಟಾಗ್ತಾ ಇದೆ, ಸರಿಯಾಗಿ ಯುಟಿಲೈಸ್ ಮಾಡ್ತಾ ಇದ್ದೀವಿ ನಾವು ಅಂತ ಬಂದಾಗ ಅದೊಂದು ಪ್ರಶ್ನಾರ್ಥಕ ಚಿಹ್ನೆ ಆಗಿ ಉಳ್ಕೊಳ್ಳುತ್ತೆ. ಮೈಸೂರದ್ದು ಅದೇ ಥರ ಪ್ರಶ್ನಾರ್ಥಕ ಚಿಹ್ನೆ. ಸೊ ನೋಡಿ, ನಮಗೆ ಅಮೆರಿಕ ಅಂತ ಬಂದಾಗ 19,000 ಏರ್ಪೋರ್ಟ್ಗಳಿರ್ತಕ್ಕಂಥ ಒಂದು ದೇಶ ಸರ್ ಅದು. ನಮ್ಮ ಇಂಡಿಯಾದಲ್ಲೇ 316 ಏರ್ಪೋರ್ಟ್ ಇದೆ. 316 ಏರ್ಪೋರ್ಟ್ ಇದೆ ನಮ್ಮಲ್ಲಿ. ಎಷ್ಟು ನಾವು ಅಂತರ ಇದೆ ಅಮೆರಿಕ ನಾವು ಕಂಪೇರ್ ಮಾಡೋಕ್ಕೂ ಆಗಲ್ಲ ಬಿಡಿ. 28-30 ಲಕ್ಷ, 38 ಟ್ರಿಲಿಯನ್ ಡಾಲರ್ಗಳ ಎಕಾನಮಿ ಅದು.
ಅಲ್ಲ, ಎಕನಾಮಿನೂ ದೊಡ್ಡದು ನಮ್ಮ ಥರ.
30 ಟ್ರಿಲಿಯನ್ ಡಾಲರ್ಗೂ ಹೋಗುತ್ತೆ. ಚೈನಾನೇ ಇನ್ನೂ 7-8 ಟ್ರಿಲಿಯನ್ ಡಾಲರ್ಗಳು ಕಡಿಮೆ ಇದ್ದಾರೆ ಅವ್ರಿಗಿಂತ, ಅದು ಬೇರೆ ವಿಚಾರ ಬರುತ್ತೆ. ಬಟ್ ಒಂದು ಇಲ್ಲಿ ಏನಾದರೆ ನಿನಗೆ ಎಲ್ಲಿ ಅವಶ್ಯಕತೆ ಇದೆ, ಎಲ್ಲಿ ಜನಗಳ ಮೂಮೆಂಟ್ ಜಾಸ್ತಿ ಇದೆ, ನಿನಗೆ ಎಲ್ಲಿ ತುಂಬ ಓಡಾಟ ಜಾಸ್ತಿ ಇದೆ, ಟ್ಯಾಕ್ಸ್ ಎಲ್ಲಿಂದ ಜಾಸ್ತಿ ಬರುತ್ತೆ, ಈ ಪ್ರದೇಶಗಳು ನಾವು ಯಾಕೆ ಸರಿಯಾಗಿ ಗುರುತು ಮಾಡಲ್ಲ ಅಂತ.
ಸರ್, ಯಾವಾಗಲೂ ಏರ್ಪೋರ್ಟ್ಸ್ನ ಲೊಕೇಟ್ ಮಾಡಬೇಕಾದಾಗ ನ್ಯಾಷನಲ್ ಸೆಕ್ಯೂರಿಟಿ ಇಂಪಾರ್ಟೆಂಟ್ ಆಗುತ್ತೆ ಸರ್, ರಾಷ್ಟ್ರೀಯ ಸುರಕ್ಷತೆನೂ ಇಂಪಾರ್ಟೆಂಟ್ ಆಗುತ್ತೆ.
ಹಾಂ, ಹ್ಞೂ
ಯಾಕಂದರೆ ನಾವು ಯಾವುದೇ ಇದ್ರಲ್ಲೂ 2.5 ಫ್ರಂಟಲ್ ವಾರ್ಸ್ ಇರುವಂಥ ಸಿಚುವೇಶನ್ಸ್ನಲ್ಲೇ ಭಾರತ ಯಾವಾಗಲೂ ಇರುವಂಥದ್ದು, ಸ್ಟ್ರಾಟಜಿಕ್ ಪಾಯಿಂಟಾಗಿ ಇದು ಮಾಡುವಂಥದ್ದು. ನಾನು ಆವಾಗಲೇ ಅದನ್ನ ಅದೇ ಹೇಳ್ತಾ ಇರುವಂಥದ್ದು, ಚೂಸ್ ಮಾಡಬೇಕಾದಾಗ ಎಲ್ಲ ರಾಜಕೀಯ ಹಿತಾಸಕ್ತಿಗಳನ್ನ ಬದಿಗೊತ್ತಿ ರಾಜ್ಯಕ್ಕೆ ಮೂಲ ಸಮಗ್ರವಾಗಿ ಅದನ್ನ ಎಲ್ಲಿ ಇದಾಗುತ್ತೋ ಅಲ್ಲಿ ಮಾತ್ರ ಮಾಡಬೇಕಾಗಿರುವಂಥದ್ದನ್ನ ಜನಪ್ರತಿನಿಧಿಗಳು ಅದರಲ್ಲಿ ಯೋಚನೆ ಮಾಡಬೇಕಾಗುತ್ತೆ. ಆ ಥರದ ಯೋಚನೆ ಆವಾಗಿನ ಕಾಂಗ್ರೆಸ್ ಮುಖ್ಯಮಂತ್ರಿ ಆಗಿದ್ದಾಗ ಎಸ್.ಎಂ. ಕೃಷ್ಣ ಅವ್ರಿಗಾಗ್ಬೋದು, ಕೇಂದ್ರದ ಅಟಲ್ ಬಿಹಾರಿ ವಾಜಪೇಯಿ ಆಗ್ಬೋದು, ಆ ಸಮನ್ವಯ ಇತ್ತು ಸರ್ ಅದರಲ್ಲಿ.
ಹ್ಞೂ ಹ್ಞೂ
ಆದ್ರೆ ಅದೇ ರೀತಿ ಸಮನ್ವಯ ಇವಾಗ ಇದೆಯಾ?
ರಾಜಕಾರಣಿಗಳ ಪ್ರತಿಷ್ಠೆನೇ ಜಾಸ್ತಿ ಅಲ್ಲ ಇದು.
ಅದೇ ರೀತಿ ಸಮನ್ವಯ ಇರಬೇಕಲ್ಲ ಸರ್, ಇವಾಗಲೂ ಬರಬೇಕಲ್ಲ ಸರ್. ಅದ್ರಲ್ಲಿ ಇನ್ನು ಕ್ರೆಡಿಬಿಲಿಟಿ ನಾನು ಮಾಡ್ತೀನಾ ನೀನ್ ಮಾಡ್ತೀನಾ ಅಂತಲ್ಲ, ಜನಕ್ಕೆ ಏನ್ ಮಾಡ್ತೀವಿ ನಾವು ಅಂತ ಅಂದ್ಬಿಟ್ಟು. ಸೊ ಇದು ಜನಕ್ಕೆ ಮಾಡಿದಾಗ ಇವಾಗ ಕರ್ನಾಟಕದಲ್ಲಿ ಇಷ್ಟೊಂದು ನಾವು ಬೇರೆ ಬೇರೆ ತರದ್ದು ಹಣ್ಣುಗಳಾಗ್ಬೋದು, ಹೂಗಳಾಗ್ಬೋದು, ಇದು ಬರುತ್ತೆ. ಇವತ್ತು ಟೊಮೊಟೊ ಸುರಿತಾ ಇದ್ದಾರೆ, ಅದಕ್ಕೊಂದು ಬೆಂಬಲ ಬೆಲೆದಾರ್ದ ಬರಬೇಕಲ್ಲ ಅಲ್ಲಿ
ಹ್ಞೂ ಬೆಂಗಳೂರು ಸೌತು, kanakapura ಭಾಗ ಅಥವಾ ರಾಮನಗರ ಭಾಗ, ಈ ಭಾಗದಲ್ಲಿ ಒಂದು ಏರ್ಪೋರ್ಟ್ ಬೇಕು ಅಂತ ತಮ್ಗನ್ಸುತ್ತಾ?
ಸರ್. ಅದು ಟೆಕ್ನಿಕಲಿ ಸೂಟಬಲ್ ಆಗಿದ್ರೆ ಆಗ್ಬೋದು.
ಓಕೆ, ಹಾಂ, ಹ್ಞೂ,
ಯಾಕಂದ್ರೆ we are not the technical experts. ನಾವು ಬಂದು ಒಂದು ಇಂಡಿವಿಜುವಲ್ ಆಗಿ ಬಂದ್ರೆ ಚೆನ್ನಾಗಿರುತ್ತಾ ಅಂದ್ರೆ ಫ್ರೀ ಕೊಟ್ರೆ ಎಲ್ಲರಿಗೂ ಚೆನ್ನಾಗಿರುತ್ತೆ, ಎಲ್ಲರೂ ಹ್ಞೂ ಅಂತ ಹೇಳ್ತಾರೆ.
ಓಕೆ,
ಆದ್ರೆ technically whether it is suitable, technically whether is feasible ಅಂತ, ಮತ್ತೆ ಬರೀ ಒಂದು ಜಿಲ್ಲೆಗೋ ಒಂದು ತಾಲೂಕಿಗೋ ಅಂತಲ್ಲ ಸರ್, ಸಮಗ್ರವಾಗಿ ಆಗ್ಬೇಕಾಗುತ್ತೆ.
ಹ್ಞೂ ಹ್ಞೂ
ಅಂಡ್ ಆಮೇಲೆ ಪರಿವಾರ ಇದರಲ್ಲಿ ಆ ಥರ ಭಾಗದಲ್ಲಿ ನೀವು ಹೇಳ್ಬೇಕಾದಾಗ, ಹಾಗಾದ್ರೆ ಕಾವೇರಿ ಕೊಳ್ಳ ಪ್ರದೇಶ ಅದು ಈಗ ಮೇಕೆದಾಟು ಆಗುತ್ತೆ. ಮೇಕೆದಾಟು ಆಗ್ಬೇಕಾದಾಗ ಸುಮಾರು 5,000 ಎಕರೆ ಮುಳುಗಡೆ ಆಗುತ್ತೆ.
ಹ್ಞೂ ಮುಳುಗಡೆ ಪರಿಹಾರ ಲ್ಯಾಂಡ್ ಕೊಡಬೇಕು, ಮುಳುಗಡೆ ಪರಿಹಾರ ಲ್ಯಾಂಡ್ ಕೊಡಬೇಕಾಗುತ್ತೆ ಅದೇ ಜನಗಳಿಗೆ.
ಇದ್ರ ಜೊತೆಗೆ ಇದಕ್ಕೊಂದು ದೊಡ್ಡ ಏರ್ಪೋರ್ಟ್ ಆಗ್ಬೇಕಂದ್ರೆ ಇನ್ನೂ 6,000 ಎಕರೆ ಆಗುತ್ತೆ. ಲ್ಯಾಂಡ್ ಕೊಡಬೇಕಾಗುತ್ತೆ, ಪರಿಹಾರವಾದ ಲ್ಯಾಂಡ್ ಕೊಡಬೇಕಾಗುತ್ತೆ.
ಆ ಲ್ಯಾಂಡ್ ಎಲ್ಲಿ ಕೊಡ್ತೀರಿ ಇನ್ನು?
ಆ ಲ್ಯಾಂಡ್ ಎಲ್ಲಿ ಕೊಡ್ತೀರಾ? Where is the land available?
Okay,
ಆಮೇಲೆ ಕಾವೇರಿ ಕೊಳ್ಳ ಇರಬೇಕಾದಾಗ ಮುಂದಿನ ನೀರಿನ ಇದು ಸ್ಥಿತಿಗತಿಗಳು, ರೈತರ ಇದು ಫಲವತ್ತಾದ ಭೂಮಿ, ಅಲ್ಲಿ ಯಾವುದು ಇದಿಲ್ಲ, ಅಲ್ಲಿ ಫಾರೆಸ್ಟ್ ಏರಿಯಾ, ಈ ತರದಲ್ಲಿ ಇರ್ಬೇಕಾದಾಗ ಜಸ್ಟ್ ನಾನು ಬಂದ್ಬಿಟ್ಟು ನಾನು ಬಂದಿದ್ದೀನಿ, ನನಗೆ ಪೆನ್ ಪೇಪರ್ ಇದೆ, ನಾನು ಎಲ್ಲಿ ಬೇಕಾದ್ರೂ ಮಾಡ್ಕೊಂಡ್ಬಿಡ್ತೀನಿ, ಆಗಲ್ಲ ಸರ್. ಅದಲ್ಲಿ ನೀವು ರಾಜ್ಯವಾಗಿ ಸಮಗ್ರವಾಗಿ ಇದು ಮಾಡಿ, ನಿಮ್ಮ ನಿಮ್ಮ ವೈಯಕ್ತಿಕ ಪ್ರತಿಷ್ಠೆಗೋಸ್ಕರ ಮಾಡಬೇಡಿ.
ಓಕೆ, ಕರೆಕ್ಟ್.
ಪ್ರತಿಷ್ಠೆಗೋಸ್ಕರ, ಯಾಕಂದ್ರೆ ಪ್ರತಿಷ್ಠೆಗೋಸ್ಕರ.
ಎಲ್ಲ ಅವಶ್ಯಕತೆ ಇದೆ ಅಲ್ಲಿ ಮಾಡಿ.
ಯಾಕಂದ್ರೆ ಇವತ್ತು ನಾವು ಏನೇ ಇದು ಮಾಡ್ಬೇಕಂದ್ರೆ ಬ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂದಾಗ ಅದು ಕರ್ನಾಟಕದ ಒಂದು ಹೆಬ್ಬಾಗಿಲು ತರ ಕಾಣಿಸುತ್ತೆ.
ಓಕೆ,
ನೀವು ಬಂದ್ಬಿಟ್ಟು ಇನ್ನೊಂದು ಏನೋ ನಿಮ್ಮನೆ ಹೆಬ್ಬಾಗಿಲು ಮಾಡ್ಕೊಳಕ್ ಹೋಗ್ಬೇಡಿ, ಕರ್ನಾಟಕದ ಹೆಬ್ಬಾಗಿಲು ಮಾಡಿ ಅಂತ ನಾನು ಹೇಳುವಂಥದ್ದು ಸರ್.
Fine fine.